ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. 2024 ನೂತನ ವರ್ಷಕ್ಕೆ ಶುಭಾಶಯಗಳು. ಈ 2024 ಹೊಸ ವರ್ಷ, ನೂತನ ವರ್ಷ, ಈ ಒಂದು ಸಂವತ್ಸರದಲ್ಲಿ 12 ತಿಂಗಳುಗಳಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂತಹ ಒಂದು ಸಂತೋಷವಾದಂತಹ ದಿನಗಳು ಈ 2024 ಜನವರಿ ಪ್ರಾರಂಭ ಆದಾಗಿರುತ್ತೆ. ಯಾಕೆಂದ್ರೆ 2023ರಲ್ಲಿ ಬಹಳಷ್ಟು ಕಷ್ಟ ನಷ್ಟಗಳು ಇಲ್ಲ ಕೆಲವೊಂದು ಪ್ರಯತ್ನಗಳು ಮಾಡಿರ್ತಾರೆ, ಅವು ಪೂರ್ತಿ ಆಗಿರೋದಿಲ್ಲ. ಹಾಗಾಗಿ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ 2024ರಲ್ಲಿ ನಾವು ಏನು ಮಾಡಬೇಕು, ಯಾವ ಒಂದು ಮಾರ್ಗದಿಂದ ಮುನ್ನಡೆಯೋದ್ರಿಂದ ಪ್ರತಿಫಲ ಸಿಗತ್ತೆ, ಯಾವ ತಿಂಗಳಲ್ಲಿ ಯಾವ ರೀತಿ ಬದಲಾವಣೆಗಳಿರುತ್ತೆ ಅನ್ನುವಂತಹ ತಿಳ್ಕೋಬೇಕು ಅನ್ನುವಂತಹ ಒಂದು ಉತ್ಸುಕತೆ ಪ್ರತಿಯೊಬ್ಬರಲ್ಲೂ ಕೂಡ ಕಾಡ್ತಾ ಇರತ್ತೆ. ಹಾಗಾಗಿ ಈ ಒಂದು 24 ಪ್ರಾರಂಭ ಆದಾಗ ಎಲ್ಲರೂ ಕೂಡ wish you happy new year ಅಂತ ವಿಶೇಷ ಮಾಡ್ಕೊತಾರೆ, ಸೆಲೆಬ್ರೇಷನ್ ಮಾಡ್ಕೊತಾರೆ. ಆದರೆ ಈ ವರ್ಷದಲ್ಲಿ ರಾಜ ಯಾರು, ಮಂತ್ರಿ ಯಾರು, ಸೇನಾಧಿಪತಿ ಯಾರು, ಮೇಘಾಧಿಪತಿ ಯಾರು, ಸಸ್ಯಾಧಿಪತಿ ಯಾರು, ನೀರಸಾಧಿಪತಿ ಯಾರು, ಈ ರೀತಿ ಅಧಿಪತಿಗಳು ಯಾರು ಅಂತ ತಿಳ್ಕೊಳ್ಳುವಂತಹದ್ದು ನಾವು ಯುಗಾದಿಗೆ ನೋಡ್ತೀವಿ. ಮತ್ತೆ ರಾಜಾದಾಯಗಳು, ಖರ್ಚೆಷ್ಟಿದೆ, ವ್ಯಯ ಎಷ್ಟಿದೆ ಅನ್ನುವಂತಹದ್ದನ್ನು ಆವಾಗ ನೋಡೋಣ. ಈಗ ಪ್ರತಿಯೊಂದು ತಿಂಗಳಲ್ಲೂ ಕೂಡ ಗ್ರಹಗಳ ಒಂದು ಚಲನೆಯ ಬದಲಾವಣೆಯಿಂದ ಮುಖ್ಯವಾಗಿ ಸೂರ್ಯನು 12 ತಿಂಗಳುಗಳಲ್ಲಿ 12 ರಾಶಿಗಳಲ್ಲಿ ಒಂದು ಬದಲಾವಣೆಯ ಸ್ಥಿತಿಯನ್ನು ನಾವು ನೋಡ್ತೀವಿ. ಭೂಮಿಯ ಚಲನೆಯಿಂದ ನಮಗೆ ಸೂರ್ಯನ ಚಲನೆ ಗೊತ್ತಾಗ್ತಾ ಇರತ್ತೆ, ಯಾವ ರಾಶಿ ಕಡೆ ಸಂಚಾರ ಮಾಡ್ತಾ ಇದ್ದಾನೆ, ಯಾವ ರೀತಿ ಯೋಗ ಇರುತ್ತೆ ಅನ್ನುವಂಥದ್ದು. ಇದೆಲ್ಲ ಕೂಡ ಒಂದು ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ನಡೆಯುವಂತಹ ಒಂದು ಸ್ಥಿತಿ ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ. ಅದರಲ್ಲಿಯೂ ಕೂಡ ಮಿಥುನ ರಾಶಿಯವರಿಗೆ ಯಾವ ರೀತಿ ಇದೆ ಈ ಒಂದು 12 ತಿಂಗಳುಗಳಲ್ಲಿ ಅಂತ ನಾವು ನೋಡಿದ್ರೆ ನೋಡಿ, ಜನವರಿ 14ರವರೆಗೂ ಸೂರ್ಯ ಧನುಸ್ಸು ರಾಶಿಯಲ್ಲಿರ್ತಾನೆ. ಹಾಗಾಗಿ ಸಪ್ತಮ ಬಲ ಸೂರ್ಯನಿಂದ ಒಳ್ಳೇದಾಗಿರುತ್ತೆ. ಮಿಥುನ ರಾಶಿಯವರಿಗೆ ಈ ಒಂದು 2023ರ ಎಂಡಿಂಗ್ ಅಲ್ಲಿ 2024ರ ಜನವರಿ 14ರವರೆಗೂ ಕೂಡ ಒಂದು ವಿವಾಹ ದಾಂಪತ್ಯ ಕಾರ್ಯಗಳು, ಮದುವೆ ಆಗುವಂತಹವ್ರಿಗೂ ಮತ್ತೆ ಮದುವೆ ಆಗಿರ್ತಕ್ಕಂಥವ್ರಿಗೆ ದಂಪತಿಗಳಿಗೆ ವಿಶೇಷ ಕಾರ್ಯಚಟುವಟಿಕೆಗಳು ನಡೆಯುವಂತಹ ಯೋಗಗಳು ಇರುತ್ತೆ. ಇದನ್ನ ಬಹಳಷ್ಟು ಗಮನಿಸಬೇಕು ಮಿಥುನ ರಾಶಿಯವರು. ನೋಡಿ, ಜನವರಿ 14ರ ನಂತರ ಮಕರ ಸಂಕ್ರಮಣ, ಅಂದ್ರೆ ಮಕರ ರಾಶಿಗೆ ಸೂರ್ಯ ಸಂಕ್ರಮಿಸ್ತಾ ಇದ್ದಾನೆ, ಅಂದ್ರೆ ಚೇಂಜ್ ಆಗ್ತಾ ಇದ್ದಾರೆ ಅಂತೇಳಿ ಹೇಳ್ತೀವಿ.
ಮಕರ ರಾಶಿಯಲ್ಲಿರ್ತಕ್ಕಂತಹ ಒಂದು ಸೂರ್ಯನ ಬಲದಿಂದ ಆರೋಗ್ಯ ಸ್ಥಿತಿ ವೈಪರೀತ್ಯ ನೋಡಿ, ಸ್ವಲ್ಪ ಸುಸ್ತು, ಆಯಾಸ ಆಗುವಂತಹದ್ದು, ಅಜೀರ್ಣಕ್ರಿಯೆ ಉಂಟಾಗುವಂತಹದ್ದು, ಡೈಜೆಷನ್ ಪ್ರಾಬ್ಲಮ್ ಬರುವಂತಹದ್ದು, ಈ ರೀತಿ ವೈಪರೀತ್ಯಗಳು ಉಂಟಾಗುವಂತಹದ್ದು, BP vibration ಆಗುವಂತಹದ್ದು, ಬ್ಲಡ್ ಪ್ರೆಷರು ಮಿಥುನ ರಾಶಿಯವರಿಗೆ ಆಗುತ್ತೆ. ಅದಕ್ಕೆ ಬಹಳಷ್ಟು ಜನ ಸ್ವಲ್ಪ ವಯಸ್ಸಾದಂತಹ ಮಿಥುನ ರಾಶಿಯವರಿದ್ರೆ ಈ ಒಂದು ವಿಷಯ ಈ ಸಮಯದಲ್ಲಿ ಗಮನಿಸಬೇಕು. ಈ ಸಮಯದಲ್ಲಿ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ಕರಿಯಲ್ಲು ಮಿಶ್ರಣ ಇರ್ತಕ್ಕಂಥ ಪದಾರ್ಥನ ದೇವರ ಸನ್ನಿಧಿಯಲ್ಲಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಅಥವಾ ಶನೇಶ್ವರ ಸ್ವಾಮಿ ದೇವಾಲಯ ಆಗಿರ್ಬೋದು, ವೆಂಕಟೇಶ್ವರ ಸ್ವಾಮಿ ದೇವಾಲಯ ಆಗಿರ್ಬೋದು, ಅಂದ್ರೆ ಪುಳಿಯೋಗರೆ ಪದಾರ್ಥ ಅಂತೇಳಿ ಇದನ್ನ ಹತ್ತಾರು ಜನಕ್ಕೆ ಪ್ರಸಾದವಾಗಿ ಕೊಡಿಸೋದ್ರಿಂದ ಉತ್ತಮ ಫಲ ಪ್ರಾಪ್ತಿಯಾಗುತ್ತೆ. ನೋಡಿ, ಫೆಬ್ರವರಿ 13ಗೆ ಕುಂಭರಾಶಿ ಪ್ರವೇಶ ಆಗ್ತದೆ. ಕುಂಭರಾಶಿಯಲ್ಲಿ ವಿಶೇಷವಾದಂಥ ಭಾಗ್ಯ ಪ್ರಾಪ್ತಿಯೋಗಗಳು ನೋಡಿ, ಶನಿನೂ ಭಾಗ್ಯದಲ್ಲಿದ್ದಾನೆ ನಿಮಗೆ, ಸೂರ್ಯ ಕೂಡ ಪ್ರವೇಶ ಮಾಡ್ತಾ ಇದ್ದಾನೆ, ಒಂದು ತಿಂಗಳ ಕಾಲ ಇರ್ತಾನೆ, ಶನಿ ಜೊತೆ ಏತಿ ಆಗ್ತಾನೆ. ಶನಿ ಹಿಂಭಾಗದಲ್ಲಿ ಸೂರ್ಯ, ಸೂರ್ಯನ ಬಲ ಶನಿ ಮೇಲೆ, ಶನಿ ಬಲ ಭೂಮಿ ಮೇಲೆ, ಅದು ನಿಮ್ಮ ಮೇಲೆ, ಮಿಥುನ ರಾಶಿಯವರ ಮೇಲೆ ಭಾಗ್ಯ ಪ್ರಾಪ್ತಿಯಲ್ಲಿ ಬೀಳ್ತಾ ಇರುತ್ತೆ. ಆದ್ರೆ ಶತ್ರುಭಾವದ ಗ್ರಹಗಳು ಶನಿ ಮತ್ತೆ ಸೂರ್ಯ, ಆದ್ರಿಂದ ಸ್ವಲ್ಪ ವೈಪರೀತ್ಯದ ಭಾಗ್ಯಗಳು ಅಂತ ಹೇಳ್ಬೋದು. ಯಾವುದೋ ಒಂದು ದುಡ್ಡು ಬರಬೇಕು, ಯಾವುದೋ ಒಂದು ಪ್ರಾಪರ್ಟಿ ಆಗ್ಬೇಕು, ಯಾವುದೋ ಒಂದು ಕೆಲಸ ಕಾರ್ಯ ಆಗ್ಬೇಕು, ಇವೆಲ್ಲ ಕೂಡ ಲಕ್ ಅಂತೇಳಿ ಹೇಳ್ತೀವಿ, ಅದೃಷ್ಟ ಅಂತೇಳಿ ಹೇಳ್ತೀವಿ, ಭಾಗ್ಯ ಅಂತೇಳಿ ಹೇಳ್ತೀವಿ. ಅವು ನಿಮ್ಮ ಹತ್ರ ರೀಚ್ ಆಗ್ಬೇಕಾದ್ರೆ, ಪಡಿಬೇಕಾದ್ರೆ ಸ್ವಲ್ಪ ಕಷ್ಟ ಸಾಧ್ಯತೆಯಿಂದ ಪಡಿತೀರಾ, ಪಡೆಯೋಗ ಇದೆ, ಪಡಿತೀರಾ. ಯಾಕ ಕಷ್ಟ? ಶನಿ ಸ್ವಲ್ಪ ಸುಮ್ಮನೆ ಬಿಡೋದಿಲ್ಲ, ಸೂರ್ಯನ ಒಂದು ಬಲನ ಬೇಗ ನಿಮಗೆ ರೀಚ್ ಮಾಡಲ್ಲ, ಸ್ವಲ್ಪ ನಿಧಾನ ಮಾಡ್ತಾನೆ. ನಾಳೆ ನಾಳಿದ್ದಾಗೋಗುತ್ತಪ್ಪ, ಯಾವುದೋ ಒಂದು ಪ್ರಾಪರ್ಟಿ ಸೆಟಲ್ಮೆಂಟ್ ದುಡ್ಡು ಬರುತ್ತೆ ಅಂದ್ರೆ ಅದು ಒಂದು ವಾರ ಆಗ್ಬೋದು, 15 ದಿವಸ ಆಗ್ಬೋದು, ನಿಮ್ಗೆ ಟೆನ್ಷನ್, ಬೇರೆ ಕಡೆ ಕಮಿಟ್ ಆಗಿರ್ತೀರಾ, ಲಾಕ್ ಆಗಿರ್ತೀರಾ. ಈ ರೀತಿ ಒಂದು ಚಿಂತೆ ಯೋಚನೆ ಮಾಡುವಂತಹ ರೀತಿಯಲ್ಲಿ ಫಲ ಅಂತೂ ಕೊಟ್ಟೇ ಕೊಡ್ತಾರೆ, ರಿಸಲ್ಟ್ ಇದೆ, ತೊಂದರೆ ಅಂತಿಲ್ಲ, ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಇನ್ನ ಮಾರ್ಚ್ 14ನೇ ತಾರೀಕಿಗೆ ಮೀನ್ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ನಿಮಗೆ ಮೀನ್ ರಾಶಿಯಲ್ಲಿ ರಾಹು ಜೊತೆ ಇರ್ತಾನೆ. ನೋಡಿ, ಈಗಾಗಲೇ 23 ನವೆಂಬರ್ಗೆಲ್ಲ ರಾಹು ಬದಲಾವಣೆ ಆಗಿದೆ, ಮೇಷದಿಂದ ಮೀನಕ್ಕೆ ಬಂದ್ಬಿಟ್ಟಿದ್ದಾನೆ ವಕ್ರ ಸ್ಥಿತಿಯಲ್ಲಿ. ಹಾಗಾಗಿ ಮೀನದಲ್ಲಿ ಇರ್ತಕ್ಕಂತಹ ರಾಹುವಿಂದ ಸ್ವಲ್ಪ ನಿಮ್ಗೆ ವೃತ್ತಿಯಲ್ಲಿ ಸುತ್ತಾಟ, ತಿರುಗಾಟ, ವೈಪರೀತ್ಯ ಅಥವಾ ಫಾರಿನ್ಗೆ ಹೋಗಿ ಬರುವಂತಹದ್ದು, ದೂರ ಸಂಚಾರ ಇವೆಲ್ಲ ಕೂಡ ಆಗ್ತಾ ಇರುತ್ತೆ. ಅದರ ಮಧ್ಯೆ ಸೂರ್ಯ ಸೇರ್ತಾ ಇದ್ದಾನೆ ಮಾರ್ಚ್ 14ಗೆ. ಈ ಒಂದು ತಿಂಗಳ ಕಾಲ ನೀವು ಈ ಸುತ್ತಾಟ ತಿರುಗಾಟ ಇವೆಲ್ಲ ಇದ್ರೂ ಕೂಡ ಒಳ್ಳೇದಾಗತ್ತೆ. ಯಾಕಂತಂದ್ರೆ ಸೊ ರಾಹುವತ್ ಸೂರ್ಯ ಅಂದ್ರೆ ಸೂರ್ಯನ ಜೊತೆ ಹೊಂದ್ಕೊಳ್ಳುವಂತಹ ರಾಹು ಆಗಿರುತ್ತಾನೆ. ಹಾಗಾಗಿ ಇಲ್ಲಿ ತೊಂದರೆ ಕೊಡೋ ಸ್ಥಿತಿ ಬಿಡ್ತಾನೆ ರಾಹು, ಒಳ್ಳೇದಾಗಿರತ್ತೆ, ತೊಂದರೆ ಇಲ್ಲ. ಇನ್ನ ಏಪ್ರಿಲ್ 13ನೇ ತಾರೀಕಿಗೆ ಮೇಷರಾಶಿ ಪ್ರವೇಶ ಮಾಡ್ತಾನೆ ಸೂರ್ಯ. ನೋಡಿ, ಮೇಷರಾಶಿಯಲ್ಲಿ ಗುರು ಜೊತೆ ಯತಿ ಆಗ್ತಾ ಇದ್ದಾನೆ. ಗುರು ಆಲ್ರೆಡಿ ಒಂದು ವರ್ಷದಿಂದ ಇದ್ದಾನೆ ಇಲ್ಲೇ ಮೇಷರಾಶಿಯಲ್ಲಿ. ಅದಕ್ಕೆ ಗುರು ಮತ್ತೆ ಸೂರ್ಯ ಸೇರುವಂತಹದ್ದು ನಿಮಗೆ ವಿಶೇಷವಾದಂತಹ ಒಂದು ಲಾಭದಾಯಕ ಫಲನ ಪಡೀತೀರಾ. ಯಾವುದೋ ಒಂದು ಕೆಲಸ ಕಾರ್ಯದಿಂದ ಲಾಭ ಬಂದ್ಬಿಡುತ್ತೆ ನಿಮ್ಗೆ. ಯಾವುದೋ ಒಂದು ಲಾಭ ಬರುವಂತಹ ಕೆಲಸ ಕೈ ಹಾಕ್ತೀರಾ. ಆ ರೀತಿ ಯೋಗ ನಿಮ್ದಾಗಿರುತ್ತೆ. ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಇಲ್ಲಿ ಗುರುನು ಸಪೋರ್ಟ್ ಮಾಡ್ತಾನೆ, ಸೂರ್ಯನು ಸಪೋರ್ಟ್ ಮಾಡ್ತಾನೆ. ಮೇ 1ನೇ ತಾರೀಕಿಗೆ ಗುರು ನಿಮಗೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಲನ ಅಂದ್ರೆ ಚೇಂಜ್ ಆಗ್ತಾ ಇದ್ದಾನೆ. ಅಂದ್ರೆ ನಿಮ್ಮ ರಾಶಿಯಿಂದ 12ನೇ ಮನೆಗೆ ಬರ್ತಾ ಇದ್ದಾನೆ ಗುರು. ಜೊತೆಗೆ ಮೇ 14ನೇ ತಾರೀಕಿಗೆ ಸೂರ್ಯ ಕೂಡ ಜೊತೆ ಆಗ್ತಾರೆ, ಯತಿ ಆಗ್ತಾರೆ. ಹಾಗೆ ಮೇನಲ್ಲಿ ಹೆಚ್ಚು ಕಮ್ಮಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ಸು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗಳಲ್ಲಿ ಖರ್ಚು ಮಾಡುವಂತಹದ್ದು, ಅಥವಾ ನಿಮ್ಗೆ ಬೇಕಿರ್ತಕ್ಕಂಥ ಐಷಾರಾಮಿ ಜೀವನನ ನೀವು ಬದಲಿಸ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ದೊಡ್ಡ ಮೊತ್ತದಲ್ಲಿ ಖರ್ಚುಗಳು ಮಾಡುವಂತಹ ಕಾರ್ಯನ ನೀವು ಕೈ ಹಾಕ್ತೀರಾ. ಈ ಸಮಯದಲ್ಲಿ ಈ ರೀತಿಯ ಒಂದು ಬದಲಾವಣೆ ಇರುತ್ತೆ. ಅದು ಕೂಡ ಏನು ತೊಂದರೆ ಇಲ್ಲ. ಹೆಚ್ಚಿನ ಸ್ಥಿತಿಯಲ್ಲಿ ವೈಪರೀತ್ಯ ಬರುವ ಸ್ಥಿತಿ ಇಲ್ಲ. ನಿಮ್ ಕೈ ಜಾರಿ ಹೋಗುವಂತಹದ್ದು, ದುಡ್ಡು ಕಳ್ಕೊಂಡ್ಬಿಡುವಂತಹದ್ದು, ಲಾಸ್ ಆಗಿ ಬರುವಂತದ್ದು ಇಲ್ಲ. ಜೂನ್ 14ನೇ ತಾರೀಕಿಗೆ ನಿಮ್ಮ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ ಸೂರ್ಯ. ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮಿಥುನ ರಾಶಿಯಲ್ಲಿ ಸೂರ್ಯ, ನಿಮ್ಮ ರಾಶಿಯಾಧಿಪತಿ ಬುಧ, ಬುಧನಿಗೆ ಸೂರ್ಯ ಮಿತ್ರಭಾವದಲ್ಲಿರ್ತಾನೆ. ಯಾವುದೇ ವೈಪರೀತ್ಯ ಇರೋದಿಲ್ಲ. ಒಳ್ಳೆ ಅನುಕೂಲ ಸ್ಥಿತಿ, ವಿಶೇಷವಾದಂತಹ ಬುದ್ಧಿ ಚಾತುರ್ಯ ಇರುತ್ತೆ. ನಿಮ್ಮ ಒಂದು ಬುದ್ಧಿ ಮಂದ ಸ್ಥಿತಿ ಇದ್ರೆ ಸ್ವಲ್ಪ ಶಾರ್ಪ್ ಆಗತ್ತೆ. ಯಾಕಂತಂದ್ರೆ ಬುದ್ಧಿ ಅಂತಂದ್ರೆ ಬುಧ ಬುದ್ಧಿಕಾರಕ ಕೂಡ, ಮೆರ್ಕ್ಯುರಿ ಪಾದರಸದ ತರ. ಅದಕ್ಕೋಸ್ಕರ ಇಷ್ಟೊತ್ತು ತಟಸ್ಥವಾಗಿತ್ತು ಸ್ವಲ್ಪ ಚಲನೆ ಆಗತ್ತೆ. ಏನೋ ಒಂದು ಮಾಡ್ಬಿಡ್ಬೇಕ ಜೀವನದಲ್ಲಿ, ಚೇಂಜ್ ಆಗ್ಬಿಡ್ಬೇಕಪ್ಪ ಅಂತ ಹೇಳ್ಬಿಟ್ಟು ನೀವು ನಿರ್ಣಯಗಳನ್ನ ತಗೊಂತೀರಾ. ಹಾಗಾಗಿ ಜೂನ್ 14ರ ನಂತರ ಸ್ವಲ್ಪ ಆಕ್ಟಿವ್ ಆಗುವಂತಹದ್ದು ಜಾಸ್ತಿ ಇರುತ್ತೆ. ಜುಲೈ 16ರ ನಂತರ ಕಟಕ ರಾಶಿ ಪ್ರವೇಶ. ಹಾಗಾಗಿ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ದುಡ್ಡು ನೋಡೋಣಪ್ಪ, ದುಡ್ಡು ಬರ್ಬೇಕಪ್ಪ ಅನ್ನುವಂಥ ಆಲೋಚನೆ, ದುಡ್ಡು ಬರುವಂತಹದ್ದು ಕೂಡ ಇರುತ್ತೆ. ದುಡ್ಡು ನೋಡ್ತೀರಾ, ನಿಮ್ಮ ಮನಸ್ಥಿತಿ ಅಂದ್ಕೊಂಡ ರೀತಿಯಲ್ಲಿ ಕೆಲಸ ಕಾರ್ಯಗಳಲ್ಲಿ ದುಡ್ಡು ಪಡೆಯುವಂತಹ ಯೋಗ ಪ್ರಾಪ್ತಿ ನಿಮ್ದಾಗಿರತ್ತೆ. ಆಗಸ್ಟ್ 16ಗೆ ಸೂರ್ಯ ಸಿಂಹರಾಶಿ ಪ್ರವೇಶ ಮಾಡ್ತಾನೆ, ಸ್ವಸ್ಥಾನದಲ್ಲಿರ್ತಾನೆ. ಹಾಗಾಗಿ ವಿಶೇಷವಾದಂತಹ ಕೆಲಸಗಳು ನಿಮ್ಮ ಮುಂದೆ ಬರ್ತದೆ. ಯಾವುದೋ ಒಂದು ಪ್ರಾಜೆಕ್ಟ್ಸ್ ಬಂದು ಬರುತ್ತೆ. ಇಷ್ಟು ದಿನ ಯಾವುದೋ ನಿಮ್ಗೆ ಕಾಣಿಸಿರಲ್ಲ, ಈಗ ಆ ಥರ ಆಪರ್ಚುನಿಟಿಗಳು ನಿಮ್ಮ ಯಾವುದೋ ಒಂದು ಫ್ರೆಂಡ್ ಆಗಿರ್ಬೋದು, ಇಲ್ಲ ಯಾರೋ ಗೊತ್ತಾದವರಾಗಿರ್ಬೋದು, ನಿಮ್ಮ ಬಂಧುಗಳಾಗಿರ್ಬೋದು, ವಿಶೇಷವಾದ ಕೆಲಸ ಕಾರ್ಯ ಒಂದು ಪ್ರಯತ್ನಗಳಿಗೆ ನಿಮ್ಗೆ ಚಾಲನೆ ಸಿಗತ್ತೆ, ಅನುಕೂಲ ಸಿಗತ್ತೆ. ಆ ಥರ ಆಪರ್ಚುನಿಟಿಗಳು ಬರುತ್ತೆ, ಒಳ್ಳೇದಿದೆ, ತೊಂದರೆ ಇರೋದಿಲ್ಲ. ಸೆಪ್ಟೆಂಬರ್ 16ಗೆ ಕನ್ಯಾ ರಾಶಿ ಪ್ರವೇಶ. ನೋಡಿ, ನಿಮ್ಮ ಮನೆ ಕಡೆ ಯಾವುದೋ ಒಂದು ಪ್ರಾಪರ್ಟಿ ವಿಚಾರ, ಮನೆ ವಿಚಾರ, ಭೂಮಿಯ ವಿಚಾರ ಅಥವಾ ಬೆಳೆಗಳ ವಿಚಾರದಲ್ಲಿ ವಿಶೇಷವಾದಂತಹ ಬದಲಾವಣೆಗಳು ನೋಡ್ತೀರಾ.
ನಿಮ್ಮ ತಂದೆ ತಾಯಿ ಮಾತೃಸ್ಥಾನದಲ್ಲಿ ಒಂದು ಬದಲಾವಣೆಯ ಒಂದು ಪ್ರಕ್ರಿಯೆ ನಡೆಯುತ್ತೆ, ಅನುಕೂಲಗಳು ಕೂಡ ನಡೆಯುತ್ತೆ. ಆದರೆ ಸ್ವಲ್ಪ ಸರ್ಪದೋಷದ ಪ್ರಭಾವ ಉಂಟಾಗಿರುತ್ತೆ. ನೋಡಿ, ಕೇತು ಕೂತಿದ್ದಾನೆ, ಅದಕ್ಕೆ ಸ್ವಲ್ಪ ಒತ್ತಡ, ಟೆನ್ಷನ್ಸ್ ಇರುತ್ತೆ. ಸ್ವಲ್ಪ ಪೇರೆಂಟ್ಸ್ಗೆ ಸ್ವಲ್ಪ ಅನಾರೋಗ್ಯ ಪೀಡಿತರಾಗಿರ್ತಾರೆ. ಸೊ ತೊಂದರೆಗಳು, ಅಡಚಣೆಗಳು ಬರುವಂತಹ ಸ್ಥಿತಿಗೆ ಹೋಗಿರ್ತಾರೆ, ಕಾಯಿಲೆ ಕಸಾಲೆನಲ್ಲಿ ಇರ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಅವ್ರಿಗೆ ಒಳ್ಳೆ ರೀತಿಯ ಒಂದು ಟ್ರೀಟ್ಮೆಂಟ್ ಕೊಡಿಸುವಂತಹ ಒಂದು ಭಾಗ್ಯ, ಇಲ್ಲೊಂದು ಚೇತರಿಸ್ಕೊಳ್ಳುವಂತಹ ಒಂದು ಅನುಕೂಲ ಕೂಡ ನೀವು ನೋಡ್ಬೋದಾಗಿರುತ್ತೆ. ಅಕ್ಟೋಬರ್ 17ನೇ ತಾರೀಕಿಗೆ ಸೂರ್ಯ ತುಲಾರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ನೋಡಿ, ತುಲಾರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿರ್ತಾನೆ ಸೂರ್ಯ, ನೀಚ. ಹಾಗಾಗಿ ವಿದ್ಯಾರ್ಥಿಗಳು ತುಂಬಾ ಜಾಗೃತಿಯಿಂದ ಇರಬೇಕು. ಅಕ್ಟೋಬರ್ 17ರ ನಂತರ ಒಂದು ತಿಂಗಳ ಕಾಲ ಈ ಟೈಮಲ್ಲಿ ಯಾವ ರೀತಿ ಆದರೂ ಕೂಡ ನಿಮ್ಗೆ ಅಡಚಣೆಗಳಾಗ್ಬೋದು. ನೀವು ಏನ್ ಮಾಡಿದ್ರು ಕೂಡ ಉಗಿಸ್ಕೊಳ್ಳುವಂಥದ್ದು, ಬಯಸ್ಕೊಳ್ಳುವಂಥದ್ದು, ಈ ರೀತಿ ಎಡವಟ್ಟುಗಳಾಗತ್ತೆ ವಿದ್ಯಾರ್ಥಿಗಳಿಗೆ. ಈ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಡೆಲಿವರಿ ಆದ್ರೆ ಈ ತಿಂಗಳಲ್ಲಿ ನೀಚವಾದಂತಹ ಮಕ್ಕಳು ಹುಟ್ಟುವಂತಹದ್ದು, ನೀಚ ಸ್ಥಿತಿಯ ಮಕ್ಕಳು ಹುಟ್ಬಿಡ್ತಾರೆ. ಹೇಳಿದ ಮಾತು ಕೇಳೋದೇ ಇಲ್ಲ, ಅತಿ ಜಾಸ್ತಿ ಹೇಳ್ತಾ ಇರ್ತಾರೆ. ಹುಟ್ಟುವಾಗ ಮಗು ತುಂಬಾ ಚೆನ್ನಾಗಿತ್ತು, ಬೆಳೀತಾ ಬೆಳೀತಾ ತುಂಬಾ ಕೆಟ್ಟೋಗ್ಬಿಟ್ಟ ಅಂತೇಳಿ ಹೇಳ್ತಾರೆ. ತಂದೆ ತಾಯಿನ ಗೌರವಿಸಿದೆಲ್ಲ ಅಗೌರವ ಸ್ಥಿತಿಯಲ್ಲಿ ಇರ್ತಾನೆ. ಈ ತರ ತೊಂದರೆಗಳು ಕೊಡುವಂತಹ ಮಕ್ಕಳಾಗ್ಬಿಡ್ತಾರೆ. ಅದಕ್ಕೋಸ್ಕರ ನೀವು ಸೂರ್ಯ ಶಾಂತಿ ಮಾಡ್ಕೊಳ್ಳಿ, ಮತ್ತೆ ಶುಕ್ರ ಶಾಂತಿ ಪರಿಹಾರ ಮಾಡ್ಕೊಳ್ಳಿ. ಒಳ್ಳೆಯ ಮಕ್ಕಳು ದೋಷಪೂರಿತವಿಲ್ಲದಿರ ಒಳ್ಳೆ ಮಕ್ಕಳಾಗುವಂತಹ ಭಾಗ್ಯ ನಿಮ್ಮದಾಗಿರುತ್ತೆ. ನವೆಂಬರ್ 16ನೇ ತಾರೀಕಿಗೆ ವೃಶ್ಚಿಕ ರಾಶಿ ಪ್ರವೇಶ. ಈ ಸಮಯದಲ್ಲಿ ಒಂದು ಮಿತ್ರರು ಒಳ್ಳೆಯ ಮಿತ್ರರಾಗ್ತಾರೆ. ಒಡಂಬಡಿಕೆ ಮಾಡ್ಕೊಳ್ಳುವಂತಹದ್ದು, ಯಾವುದೋ ಒಂದು ಕಮಿಟ್ ಆಗ್ತಾರೆ, ಯಾವುದೋ ಒಂದು ವ್ಯವಹಾರ ಮಾಡೋಣಪ್ಪ ಅಂತ ಹೇಳ್ಬಿಟ್ಟು ಕಾಂಟ್ರಾಕ್ಟ್ ಒಡಂಬಡಿಕೆ ಮಾಡ್ಕೊಳ್ಳುವಂತಹದ್ದು. ಜೊತೆಗೆ ಒಂದು ಭಾತೃ ರೀತಿಯ ಸಂಬಂಧಗಳು, ಅಣ್ಣ ತಮ್ಮಂದ್ರ ರೀತಿಯ ಅಟ್ಯಾಚ್ಮೆಂಟ್ ಇರುತ್ತೆ ನಿಮ್ಮ ಮಿತ್ರರ ಜೊತೆ, ಸುಖ ಸಂತೃಪ್ತಿದಾಯಕವಾಗಿರುತ್ತೆ. ಒಳ್ಳೆ ಪ್ರಯತ್ನ ಇದೆ, ಯಾವುದೇ ತೊಂದರೆಗಳಿರೋದಿಲ್ಲ. ಡಿಸೆಂಬರ್ 15ಗೆ ಧನುಸ್ ರಾಶಿ ಪ್ರವೇಶ. ಧನುಸ್ ರಾಶಿ ಪ್ರವೇಶ ಆದಾಗ ಸ್ವಲ್ಪ ದಂಪತಿಗಳಿಗೆ ಸ್ವಲ್ಪ ಸಂತೃಪ್ತಿಕರವಾದಂತಹ ಪ್ರತಿಫಲ ಸಿಗುವಂತಹ ಸಮಯ ಆಗಿರುತ್ತೆ. ಹಾಗಾಗಿ ಒಟ್ಟಾರೆ ಸೂರ್ಯನ ಒಂದು ಚಲನೆ ಪ್ರತಿ ಮಾಸದಲ್ಲೂ ಕೂಡ ನಿಮಗೆ ವಿವಿಧ ರೀತಿಯ ಒಂದು ಪ್ರತಿಫಲಗಳು ಬಹಳಷ್ಟು ಸಮಯ ಒಳ್ಳೆಯದನ್ನು ಮಾಡುವಂತಹದ್ದಿದೆ. ಕೆಟ್ಟ ಸ್ಥಿತಿ ಈಗ ಸ್ವಲ್ಪ ಆರೋಗ್ಯ ಮತ್ತು ಮಾತೃಸ್ಥಾನದಲ್ಲಿ, ತಂದೆ ತಾಯಿ ಸ್ಥಾನದಲ್ಲಿ ಸ್ವಲ್ಪ ವೈಪರೀತ್ಯಗಳು, ವಿದ್ಯಾರ್ಥಿಗಳಿಗೆ ವೈಪರೀತ್ಯಗಳು ಬಿಟ್ಟರೆ ಬೇರೆ ಎಲ್ಲ ಒಳ್ಳೇದಾಗಿರುತ್ತೆ. ಹಾಗಾಗಿ ಮಿಥುನ ರಾಶಿ ಎಲ್ರಿಗೂ ಕೂಡ ಸುಖ, ಸಂತೋಷ, ಆಯುಷು, ಆರೋಗ್ಯ, ಧನ ಕನಕ, ಅಷ್ಟ ಐಶ್ವರ್ಯ, ಯೋಗ ಭಾಗ್ಯಗಳೆಲ್ಲ ಕೂಡ ಭಗವಂತ ನಿಮ್ಗೆ ವರ್ಷ ಪೂರ್ತಿ ಕೊಳ್ಳಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರಗಳು.